ಕರ್ನಾಟಕದ ಜನತೆಗೆ, ಅದರಲ್ಲೂ ವಿಶೇಷವಾಗಿ Davanagere ಜನತೆಗೆ ನಾನು ನಿಮ್ಮ ಜಿ ಬಿ ವಿನಯ್ ಕುಮಾರ್ ಮಾಡುವ ನಮಸ್ಕಾರ. ನಾಳೆ ಪ್ರಜಾಪ್ರಭುತ್ವದ ಹಬ್ಬ, ನೀವೆಲ್ಲ ಮತ ಹಾಕೋದಕ್ಕೆ ಹೋಗ್ತಾ ಇದ್ದೀರಿ. ದಯವಿಟ್ಟು ನಿಮ್ಮ ನಿಮ್ಮ ಮತಗಳನ್ನು ಮುನ್ನೂರು, ನಾನ್ನೂರು, ಐನೂರು ರೂಪಾಯಿಗೆ ಮಾರ್ಕೊಳ್ಳೋಕೆ ಹೋಗಬೇಡಿ. ಅದು ದಿವಸಕ್ಕೆ ಇಪ್ಪತ್ತೈದು ಪೈಸೆ ಇನ್ಕಮ್ ಬಂದಂಗೆ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಅದು ಬಹಳ ಕ್ಷಣಿಕವಾದದ್ದು. ನಮಗೆ ಬೇಕಿರೋದು, ನಿಮಗೆ ಬೇಕಿರೋದು ಅಭಿವೃದ್ಧಿ. ಎಂಥ ಅಭಿವೃದ್ಧಿ? ಮಾನವ ಅಭಿವೃದ್ಧಿ. ಹಾಗಾಗಿ ತುಂಬ ಜವಾಬ್ದಾರಿಯುತವಾಗಿ ನಿಮ್ಮ ಮತವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಂಬತ್ತು, ತೊಂಬತ್ತು, ಸಾಧ್ಯವಾದರೆ ನೂರು ಪರ್ಸೆಂಟ್ ನಿಮ್ಮ ನಿಮ್ಮ ಮತಗಟ್ಟೆಯಲ್ಲಿ ಬಂದು ನೀವು ನಿಮ್ಮ ಮತ ಚಲಾಯಿಸಿ. ಈ ರೀತಿ ಮಾಡಿದರೆ ಯಾರು ನಿಮ್ಮ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಇರ್ತಾರೆ, ನಿಮ್ಮ ಸಂಪರ್ಕದಲ್ಲಿರ್ತಾರೆ, ವಿನಯವಂತಿಕೆ ಅಂತ ನಿಮ್ಮ ಮತ ನಡ್ಕೊಂಡಿರ್ತಾರೆ, ಅಂಥ ಅಭ್ಯರ್ಥಿಗಳಿಗೆ ಗೆಲುವಾಗ್ತದೆ, ಪ್ರಜಾಪ್ರಭುತ್ವದ ಗೆಲುವಾಗ್ತದೆ. ಹಾಗಾಗಿ ನಿಮ್ಮ ಮತ ಬಹಳ ಇಂಪಾರ್ಟೆಂಟು. ಕಾಳಜಿಯಿಂದ, ಜವಾಬ್ದಾರಿಯಿಂದ ಚಲಾಯಿಸಿ ಅಂತಂದೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ ಎಲ್ರಿಗೂ. ನಮಸ್ಕಾರ. ನಾನು ನಿಮ್ಮ ಜಿ ಬಿ ವಿನಯ್ ಕುಮಾರ್ ಕಕ್ಕರಗೊಳ್ಳ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಮತದಾನದ ದಿನ. ನಿನ್ನೆ ರಾತ್ರಿಯಿಂದ ಒಂದು ಸುಳ್ಳು ಸುದ್ದಿ ಹರಿ ಹರಿದಾಡ್ತಾ ಇದೆ. ಅದು ಜಿ ಬಿ ವಿನಯ್ ಕುಮಾರ್ ಕಾಂಗ್ರೆಸ್ ಜೊತೆ ಡೀಲ್ ಆಗಿದ್ದಾನೆ, ಹೀಗೆ ಹಾಗೆ ಅಂತ. ನಿನ್ನೆ ಮೊನ್ನೆ ಸಿದ್ದರಾಮಯ್ಯನವರು ಬಿ ಜೆ ಪಿ ಜೊತೆ ಅಂತ ಹೇಳಿದರು. ಆ ಕಡೆ ಹಾಗೆ, ಈ ಕಡೆ ಹೀಗೆ. ನಾನು ಯಾವ ರೀತಿಯೂ ಡೀಲ್ ಆಗೋಂಥ ವ್ಯಕ್ತಿ ಇಲ್ಲ, ಯಾವ ರೀತಿಯೂ ಡೀಲ್ ಆಗಿಲ್ಲ. ಹಾಗೆಯೇ ನಾನು ಯಾವ ಕ್ಷೇತ್ರಕ್ಕೂ ಕೂಡ ದುಡ್ಡನ್ನು ಕಳಿಸಿಲ್ಲ. ನಾನು ಬಿ ಜೆ ಪಿಯವರು, ಕಾಂಗ್ರೆಸ್ ಅವರು ನಿಮಗೆ ಗೊತ್ತಿರೋ ಹಾಗೆ ದುಡ್ಡಿನ ಹೊಳೆಯನ್ನೇ ಹರಿಸಿದ್ದಾರೆ. ಇದು ಸ್ವಾಭಿಮಾನದ ಹೋರಾಟ. ಇದು ನಾನು ಮತಯಾಚನೆ ಮಾಡಿದ್ದು ಸ್ವಾಭಿಮಾನದ ಮೇಲೆ. ನೀವೇನು ಭರವಸೆ ಕೊಟ್ಟಿದ್ರಿ, ನೀವು ಎಲೆಕ್ಷನ್ ಇಲ್ಲಿ ಗೆದ್ದೇ ಗೆಲ್ಲಿಸ್ಕೊಂಡ್ಬರ್ತೀವಿ ಅಂತಂದು, ಆ ಭರವಸೆ ಮೇಲೆ ನಾನು ಎಲೆಕ್ಷನ್ ನಿಂತಿದ್ದು. ಹಾಗಾಗಿ ಇವತ್ತು ಅದೇನೇ ಬರಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ನೀವೆಲ್ಲ ಓಟ್ ಹಾಕಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಂತೀನಿ. ನಮಸ್ಕಾರ.